ಉಪರಾಷ್ಟ್ರಪತಿ ಜಗದೀಪ್ ಧನ್‌ಕರ್ ಎರಡು ದಿನ ಮಹಾರಾಷ್ಟ್ರ, ಪುದುಚೇರಿ ಮತ್ತು ತಮಿಳುನಾಡು ಪ್ರವಾಸ ಕೈಗೊಂಡಿದ್ದಾರೆ. ಇಂದು ಅವರು ತಮಿಳುನಾಡಿನ ಕಡುಲೂರ್ ಜಿಲ್ಲೆಯಲ್ಲಿ ನಟರಾಜ, ಬಾಬಾಜಿ ದೇವಾಲಯ ಮತ್ತು ಎಳೈ ಅಮ್ಮನ್ ದೇವಾಲಯಗಳಿಗೆ ಭೇಟಿ ನೀಡಲಿದ್ದಾರೆ. ನಿನ್ನೆ ಮಹಾರಾಷ್ಟ್ರ ಶಾಸಕಾಂಗ ಸಭೆಯಲ್ಲಿ ನಡೆದ ಭಾರತದ ಶಾಸಕಾಂಗ ಸಂಸ್ಥೆಗಳ ಅಧ್ಯಕ್ಷರ ಎಂಬತ್ನಾಲ್ಕನೇ ಸಮ್ಮೇಳನದ ಸಮಾರೋಪ ಸಮಾರಂಭದಲ್ಲಿ ಪಾಲ್ಗೊಂಡ ಅವರು, ಪ್ರಜಾಸತ್ತಾತ್ಮಕ ಸಂಸ್ಥೆಗಳ ಪರಿಣಾಮಕಾರಿ ಕಾರ್ಯನಿರ್ವಹಣೆ, ಪಂಚಾಯತ್ ರಾಜ್ ಹಾಗೂ ನಗರ ಸ್ಥಳೀಯ ಸಂಸ್ಥೆಗಳ ತಳಮೂಲದ ಸಾಮರ್ಥ್ಯ ವೃದ್ಧಿ, ಉನ್ನತ ತಾಂತ್ರಿಕ ಕೌಶಲ್ಯಗಳ ಅಳವಡಿಕೆ, ಕಾರ್ಯಾಂಗದ ವ್ಯವಸ್ಥಿತ ಅನುಷ್ಠಾನಗಳ ಮೂಲಕ ಒಂದು ದೇಶ ಒಂದು ಆಡಳಿತದ ಮುಖ್ಯ ವೇದಿಕೆಯಲ್ಲಿ ಎಲ್ಲರೂ ಸಮಾಗಮಗೊಳ್ಳಬೇಕಿದೆ. ದೇಶದ ಪ್ರಜಾತಂತ್ರ ವ್ಯವಸ್ಥೆಯ ಆಶಯಗಳನ್ನು ಸಾಕಾರಗೊಳಿಸುವ ಜವಾಬ್ದಾರಿ ಎಲ್ಲರ ಮೇಲಿದೆ. ಆಡಳಿತದಲ್ಲಿ ಶಿಸ್ತು ಮತ್ತು ಪಾರದರ್ಶಕತೆ ಅತ್ಯಂತ ಅಪೇಕ್ಷಣೀಯ ಎಂದು ಅಭಿಪ್ರಾಯಪಟ್ಟರು.
They are flag bearers of the hopes and aspirations of the people. They have been elected by the people to work diligently to achieve the common good of society. One nation, one legislative platform, a dream of the Honorable Prime Minister, is required to be achieved because it will make institutions people-centric. It will bring about much needed proxim- proximity and their involvement.
Puducherry ವಿಶ್ವವಿದ್ಯಾಲಯದಲ್ಲಿ ವಿದ್ಯಾರ್ಥಿಗಳೊಂದಿಗೆ ಸಂವಾದ ನಡೆಸಿದ ಉಪರಾಷ್ಟ್ರಪತಿ, ಯುವಜನತೆ ನವಭಾರತದ ವಿನ್ಯಾಸಕರಾಗಿದ್ದಾರೆ. ಹಾಗಾಗಿ ಮೊದಲು ಅವರು ದೇಶದ ಬಗ್ಗೆ ನಂಬಿಕೆ ಇಟ್ಟುಕೊಳ್ಳಬೇಕು. ಅದಕ್ಕಾಗಿಯೇ ಪ್ರಧಾನಿಯವರು ಈ ಯುವ ಪೀಳಿಗೆಯನ್ನು ಅಮೃತ ಪೀಳಿಗೆ ಎಂದು ಬಣ್ಣಿಸಿದ್ದಾರೆ. ಈ ಅಮೃತ ಪೀಳಿಗೆ ರಾಷ್ಟ್ರ ಎರಡು ಸಾವಿರದ ನಲವತ್ತೇಳರಲ್ಲಿ ಅಭಿವೃದ್ಧಿ ಹೊಂದುವುದನ್ನು ಕಾಣಲಿದ್ದಾರೆ ಎಂದು ಹೇಳಿದ್ದಾರೆ.
You have to believe in your nation because others are believing in this nation. Those who used to give advice to us ten years ago in other countries are now taking our advice. When the change is so big, be prepared to grab the opportunity. Prime Minister has rightly called you not as the next generation. Prime Minister has called you as Amrit generation. This Amrit generation, I am sure, will see the nation in, nineteen, in, in two thousand forty-seven at peak. And in that we will be only regaining our past glory.